ಕಾನೂನಿನ ಚುರುಕಾದ ತೀರ್ಪುಗಳು ಇತ್ತೀಚೆಗೆ ಹೆಚ್ಚಾಗಿ ಸುದ್ದಿ ಮಾಡುತ್ತಿದೆ. ಕಾಸರಗೋಡು ಫಾಸ್ಟ್ ಟ್ರ್ಯಾಕ್ ವಿಶೇಷ ನ್ಯಾಯಾಲಯದಿಂದ ಹೊರಬಂದ ಒಂದು ತೀರ್ಪು ಎಲ್ಲರನ್ನು ಬೆಚ್ಚಿ ಬೀಳಿಸಿದೆ. ಒಬ್ಬ ವ್ಯಕ್ತಿಗೆ ಜೀವಿತಾವಧಿ ಶಿಕ್ಷೆ ಒಬ್ಬ ವ್ಯಕ್ತಿಗೆ ಜೀವಿತಾವಧಿ ಜೈಲು ಶಿಕ್ಷೆ ಜೊತೆಗೆ ನೂರ ಮೂವತ್ತೇಳು ವರ್ಷ ಕಠಿಣ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಇದರ ಜೊತೆಗೆ ಏಳು ಪಾಯಿಂಟ್ ಐದು ಲಕ್ಷ ದಂಡ ಕೂಡ ವಿಧಿಸಲಾಗಿದೆ. ಇದನ್ನು ಕೇಳಿದರೆ ಒಂದು ದೊಡ್ಡ ಪ್ರಶ್ನೆ ಉದ್ಭವಿಸುತ್ತದೆ. ಯಾವುದೇ ಮಾನವ ನೂರ ಮೂವತ್ತೇಳು ವರ್ಷ ಬದುಕಲು ಸಾಧ್ಯವೇ? ಎರಡು ಸಾವಿರದ ಇಪ್ಪತ್ತರ ಮಾರ್ಚ್ ತಿಂಗಳಲ್ಲಿ ಈ ಪ್ರಕರಣ ನಡೆದಿದೆ. ಮೀಯಪದವು ಮೂಡಂಬೈಲ್ನ ಕುಳವೈಲ್ ನಿವಾಸಿ ವಲ್ಲಿ ಡಿಸೋಜಾ ಎಂಬಾತನ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪ ಕೇಳಿಬಂದಿತ್ತು. ಹದಿನಾರು ವರ್ಷದ ಬಾಲಕಿಯನ್ನು ಕಾರಿನಲ್ಲಿ ಜನವಾಸವಿಲ್ಲದ ಮನೆಗೆ ಕರೆದೊಯ್ದು ಅತ್ಯಾಚಾರ ನಡೆಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಂಜೇಶ್ವರ ಪೊಲೀಸರು ಪ್ರಕರಣ ದಾಖಲಿಸಿದ್ದರು. ಕೊನೆಗೂ ನ್ಯಾಯಾಲಯ ತನ್ನ ತೀರ್ಪು ಪ್ರಕಟಿಸಿದಾಗ ಎಲ್ಲರಿಗೂ ಬೆಚ್ಚಿ ಬೀಳಿಸುವಂತಹ ದಂಡ ಹಾಗೂ ಶಿಕ್ಷೆಯ ನಿರ್ಧಾರ ತೆಗೆದುಕೊಂಡಿತು. ಜೀವಾವಧಿ ಶಿಕ್ಷೆ ಅಂದರೆ ಪೂರ್ಣ ಜೀವಿತಾವಧಿಯ ತನಕ ಜೈಲು. ಆದರೆ ಇದರ ಜೊತೆಗೆ ಜೀವಾವಧಿ ಶಿಕ್ಷೆ ಅಂದರೆ ಪೂರ್ಣ ಜೀವಿತಾವಧಿಯ ತನಕ ಜೈಲು. ಆದರೆ ನೂರ ಮೂವತ್ತೇಳು ವರ್ಷ ಕಠಿಣ ಜೈಲು ಶಿಕ್ಷೆ ಹೇಗೆ ಎಂಬುದೇ ಪ್ರಶ್ನೆಯಾಗಿದೆ. ದಂಡ ಪಾವತಿಸದಿದ್ದರೆ ಇಪ್ಪತ್ತೆಂಟು ತಿಂಗಳ ಹೆಚ್ಚುವರಿ ಶಿಕ್ಷೆ ಕೂಡ ನೀಡಲಾಗಿದೆ.